ಮಹಾಪತಿವ್ರತೆ ಸತಿ ಸಾವಿತ್ರಿ ಯಮನನ್ನೇ ಬೇಡಿ ತನ್ನ ಗಂಡನ ಪ್ರಾಣವನ್ನೇ ಪಡೆದಳು. ಆದರೆ ಇಂದಿನ ಕಾಲದಲ್ಲಿ ಕೆಲ ಹೆಣ್ಣು ಮಕ್ಕಳು ನೀನು ಇದ್ದೀಯಾ ಅಥವಾ ಹೋದೆಯಾ ಎಂದು ಗಂಡನ ಯೋಗಕ್ಷೇಮ ವಿಚಾರಿಸುವುದಿಲ್ಲ. ಈ ಮಾತಿಗೆ ಅನುಗುಣವಾಗಿ ಸದ್ಯ ಪ್ರಚಲಿತದಲ್ಲಿ ಒಂದು ಘಟನೆ ನಡೆದಿದೆ. 10 ಲಕ್ಷ ರೂಪಾಯಿಗೋಸ್ಕರ ಗಂಡನ ಕಿಡ್ನಿ ಮಾರಿಸಿದ ಪತ್ನಿ, ಹಣ ತೆಗೆದುಕೊಂಡು ತನ್ನ boyfriend ಜೊತೆ ಜೂಟಾದ ಘಟನೆ ಹೌರಾ ಜಿಲ್ಲೆಯ ಸಂಸ್ಟೈಲ್ನಲ್ಲಿ ನಡೆದಿದೆ ಎಂದು ವರದಿಯಿಂದ ತಿಳಿದು ಬಂದಿದೆ. ಮಹಿಳೆ ತನ್ನ ಮಗಳು ಶಿಕ್ಷಣಕ್ಕಾಗಿ ಹಣ ಬೇಕು ಎಂದು ಹಠ ಹಿಡಿದು ಗಂಡನ ಕಿಡ್ನಿಯನ್ನು ಮಾರಾಟ ಮಾಡಲು ಪತ್ನಿ ಸಿದ್ಧವಾಗಿದ್ದಳು. ಕುರುಡನಂತೆ ನಂಬಿದ ಪತಿ ಕಿಡ್ನಿ ಕೊಳ್ಳುವವರನ್ನು ಹುಡುಕಿ ನಂತರ ತನ್ನ ಕಿಡ್ನಿಯನ್ನು ಮಾರಿದ್ದಾನೆ. ಇದರಿಂದ ತನ್ನ ಮನೆಯ ಹಣಕಾಸಿನ ತೊಂದರೆ ದೂರವಾಗಿ ಉತ್ತಮ ಸ್ಥಿತಿಗೆ ಬರಬಹುದು ಎಂದು ಆತ ತಿಳಿದುಕೊಂಡಿದ್ದ. ಆದರೆ ಮಾಯಾಂಗಿನಿ ಮಡದಿ ಮಾತ್ರ ಪೇಂಟ್ ಮಾರುತ್ತಿದ್ದ ಯುವಕನೋರ್ವನ ಜತೆ ಲವಿ ಡೆವಿ ಶುರುವಿಟ್ಟುಕೊಂಡಿದ್ದಳು. ಇನ್ನೂ ಪತಿ ಕಿಡ್ನಿ ಮಾರಿ ಅದರಿಂದ ಬಂದ 10 ಲಕ್ಷ ರೂಪಾಯಿ ಹಣವನ್ನು ಪತ್ನಿಯ ಕೈಗೆ ಕೊಟ್ಟಿದ್ದೇ ತಡ, ಆಕೆ ತನ್ನ ಪ್ರಿಯತಮನ ಜತೆ ಹಣದೊಂದಿಗೆ ಎಸ್ಕೇಪ್ ಆಗಿದ್ದಾಳೆ. ಗಂಡನ ಮುಂದೆ ಪತ್ನಿಯ ಅಸಲಿ ರೂಪ ಕಳಚಿಬಿದ್ದಿದ್ದು, ಆತನಿಗೆ ದಿಕ್ಕು ತೋಚದಂತಾಗಿದೆ. ಕೊನೆಗೆ ಓಡಿಹೋದ ಆ ಜೋಡಿ ಇದ್ದ ಮನೆಗೆ ತನ್ನ ಮಗಳನ್ನು ಕರೆದುಕೊಂಡು ಬರಬೇಕೆಂದು ತೆರಳಿದ್ದಾನೆ. ಬರಬಹುದು ಎಂದು ಆತ ತಿಳಿದುಕೊಂಡಿದ್ದ. ಗಂಡನ ಮುಂದೆ ಪತ್ನಿಯ ಅಸಲಿ ರೂಪ ಕಳಚಿಬಿದ್ದಿದ್ದು, ಆತನಿಗೆ ದಿಕ್ಕು ತೋಚದಂತಾಗಿದೆ. ಕೊನೆಗೆ ಓಡಿಹೋದ ಆ ಜೋಡಿ ಇದ್ದ ಮನೆಗೆ ತನ್ನ ಮಗಳನ್ನು ಕರೆದುಕೊಂಡು ಬರಬೇಕೆಂದು ತೆರಳಿದ್ದಾನೆ. ಆದ್ರೆ ಆತನ ಹೆಂಡತಿ ಬಾಗಿಲನ್ನೇ ತೆರೆಯಲಿಲ್ಲ. ನೀ ಏನು ಬೇಕಾದ್ರೂ ಮಾಡಿಕೋ, ನಾ ನಿನಗೆ ಡಿವೋರ್ಸ್ ನೋಟಿಸ್ ಕಳಿಸುತ್ತೇನೆ ಹೇಳಿ ಆತನಿಗೆ ಆವಾಜ್ ಹಾಕಿದ್ದಾರೆ. ಮುಗ್ಧ ಗಂಡ ಅತ್ತ ಪತ್ನಿಯೂ ಇಲ್ಲದೆ, ಇತ್ತ ಕಿಡ್ನಿ ಕಳೆದುಕೊಂಡು ಪಡಬಾರದ ಕಷ್ಟಪಡುತ್ತಿದ್ದಾನೆ. ಘಟನೆಯ ಕುರಿತು ಸಂತ್ರಸ್ತ ಗಂಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಎಂದು ವರದಿಯಾಗಿದೆ.